ನಮಸ್ಕಾರ, ಶುಭ ಸಂಜೆ, ಸ್ವಾಗತ ಮಿತ್ರರೇ. Good evening and welcome to you. ನಾನು ಈರಪ್ಪ ಗುರುಲಿಂಗಪ್ಪ ಚೌಗ್ಲ, Ramesh Academy ವೇದಿಕೆ ಒಳಗೆ ಒಂದಿಷ್ಟು ವಿಷಯಗಳನ್ನು ಚರ್ಚಿಸೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಸ್ ನಸೀಮಾಜಿ, ಹುಲಿಗೆಮ್ಮ, ರತ್ನಕಲಾ, ಎಸ್ ಮಾರುತಿ, ರವಿಕುಮಾರ್, ಸಚಿನ್, ಎಲ್ಲರಿಗೂ ಶುಭ ಸಂಜೆ ಮತ್ತು ಸ್ವಾಗತ ಮಿತ್ರರೇ. Good evening and welcome. Okay ಮಿತ್ರರೇ, ಇವತ್ತು ಮೊದಲ ದಿನ. ಸೊ ಹೀಗಾಗಿ ನಿಮಗೆ ಸ್ವಲ್ಪ ಬೇಸಿಕ್ಕನ್ನು ಹೇಳ್ತಾ ಮುಂದೆ ಹೋಗುವಂಥದ್ದನ್ನು ಮಾಡೋಣ. ಸೊ ತಮಗೆಲ್ಲ ಗೊತ್ತಿದೆ, ಈ ಒಂದು TET ಪರೀಕ್ಷೆ ಒಳಗೆ ಹೋದ ವರ್ಷ 2024ರ TET ಒಳಗೆ ನಮಗೆ ಸಮಾಜ ವಿಜ್ಞಾನದ ಮೇಲೆ ಪ್ರಶ್ನೆಗಳು ಯಾವ ಥರನಾಗಿ ಬಂದಿದ್ದಾವೆ ಅನ್ನುವಂಥದ್ದು ಬಹುತೇಕ ಎಲ್ಲರಿಗೂ ಪರಿಚಯ ಇದೆ. ಸೊ ಆ ಪ್ರಶ್ನೆಗಳನ್ನು ನಾನು ಮತ್ತೆ ಚರ್ಚಿಸೋದ್ರೊಳಗೆ ಬಹುತೇಕ ಅರ್ಥ ಇಲ್ಲ. ಯಾಕಂತಂದರೆ ಈಗಾಗಲೇ ಅಂಥ ಭಾಳಷ್ಟು ಪ್ರಶ್ನೆಗಳನ್ನು ಬಿಡಿಸಿರೋದನ್ನು ನೀವು ಬೇರೆ ಬೇರೆ ವೇದಿಕೆಗಳಲ್ಲಿ ಕೇಳಿರ್ಬೋದು. ಸೊ ಈಗ ಈ ಒಂದು ನಮ್ಮ ಸ್ಪರ್ಧಾ ಕನಸು ಆನ್ಲೈನ್ ಕಲಿಕಾ ವೇದಿಕೆ ಒಳಗೆ ಏನಪ್ಪ ಅಂತ ಕೇಳಿದರೆ, ಈ 2025ರ TET ಪರೀಕ್ಷೆಗೆ ಒಂದು ತರಬೇತಿ ಮಾರ್ಗದರ್ಶನ ನೀಡೋದಕ್ಕೆ ಹೊಸ ಬ್ಯಾಚ್ ಶುರುವಾಗಿದೆ. ಸೊ ಆ ಹೊಸ ಬ್ಯಾಚ್ನಲ್ಲಿ ಏನು ನಿಮ್ಮ ಪಠ್ಯಕ್ರಮ ಇದೆ, ಆ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಪಾಠ ಪ್ರವಚನಗಳು ನಡೀತಾವೆ. ಸೊ ನಾನು ಅಲ್ಲಿ ತಮಗೆ ಗೊತ್ತಿರಲಿ, ಏನಪ್ಪ ಅಂತ ಕೇಳಿದರೆ, ಈ ಒಂದು ಸಮಾಜ ವಿಜ್ಞಾನ ಅನ್ನುವಂಥ ವಿಷಯ ಏನಿದೆ, ಸೊ ಆ ಸಮಾಜ ವಿಜ್ಞಾನದೊಳಗೆ ನಾನು ಮುಖ್ಯವಾಗಿ ಈ ರಾಜ್ಯಶಾಸ್ತ್ರ ಅಂತಲೂ ಇದೆ. ಸೊ ನೀವು ಅದನ್ನು ರಾಜ್ಯಶಾಸ್ತ್ರ ಅಂದರೆ ಆರಂಭದೊಳಗೆ ರಾಜ್ಯಶಾಸ್ತ್ರದೊಂದಿಗೆ ಚರ್ಚೆ ಆರಂಭ ಆಗ್ತದೆ. ಆನಂತರ ಅದರ ಮುಂದುವರೆದ ಭಾಗವಾಗಿ ಭಾರತದ ಸಂವಿಧಾನ ಅನ್ನುವಂಥದ್ದು ನಾವು ನೋಡ್ತೀವಿ. ಸೊ ಹೀಗೆ ಈ ರಾಜ್ಯಶಾಸ್ತ್ರ ಮತ್ತು ಭಾರತದ ಸಂವಿಧಾನಕ್ಕೆ ಸಂಬಂಧಿಸಿದ ನಿಮ್ಮ 6ನೇ ತರಗತಿಯಿಂದ 10ನೇ ತರಗತಿಯವರೆಗಿನ ಪಠ್ಯ ಏನಿದೆ ಅದನ್ನು ನಾನು ನಿಮಗೆ ಏನಲ್ಲಿ ಚರ್ಚೆ ಮಾಡ್ತೀನಿ. 6ನೇ ತರಗತಿಯಿಂದ 10ನೇ ತರಗತಿಯ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಒಟ್ಟು ನಿಮಗೆ ಇಲ್ಲಿ 15 ಅಧ್ಯಾಯಗಳಿದ್ದಾವೆ ಅನ್ನುವಂಥದ್ದು ಗೊತ್ತಿರಬೇಕು. 15 ಅಧ್ಯಾಯಗಳಿದ್ದಾವೆ. ಅಷ್ಟು ಅಧ್ಯಾಯಗಳನ್ನು ವ್ಯವಸ್ಥಿತವಾಗಿ ನಿಮಗೇನಿದೆ ಅಷ್ಟನ್ನು ವಿವರಣೆ ಸಹಿತ ಚರ್ಚೆಯನ್ನು ಮಾಡ್ತೀನಿ. ಇದರ ಜೊತೆಗೆ ಇನ್ನು ಯಾಕಂದರೆ ಸದ್ಯ ನಂದು ಈ ಒಂದು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕ್ಲಾಸ್ ಕೂಡ ನಡೆದಿದೆ, ಅದು 10ನೇ ತಾರೀಕಿನವರೆಗೆ ಇರ್ತದೆ. ಸೊ ಬಹುಶಃ ಆ ನಂತರ ಈ TETಗೆ ಇನ್ನೊಂದು ವಿಷಯ ನಾನು ಆರಂಭಿಸೋದು ಅರ್ಥಶಾಸ್ತ್ರ ಅಂತ. ಸೊ ಈ ಅರ್ಥಶಾಸ್ತ್ರ ತಮಗೆ ಗೊತ್ತಿದೆ. ಮುಖ್ಯವಾಗಿ ಅರ್ಥಶಾಸ್ತ್ರದ ಪಠ್ಯಕ್ರಮ 8, 9 ಮತ್ತು 10ನೇ ತರಗತಿಯ ಏನು ಪಠ್ಯಗಳಲ್ಲಿ ಈ ಒಂದು ವಿಷಯ ಇರುವಂಥದ್ದು. ಸೊ ಅದನ್ನು ಕೂಡ ಆ ಪಠ್ಯಕ್ರಮಕ್ಕೆ ಅನುಗುಣವಾಗಿ ನಿಮ್ಮ ಮುಂದೆ ಚರ್ಚೆಯನ್ನು ಮಾಡೋಣಿದ್ದೀನಿ. ಸೊ ತಮಗೆ ಗೊತ್ತಿರಲಿ, ಒಟ್ಟಿನೊಳಗೆ ನಾನು ಈರಪ್ಪ ಗುರುಲಿಂಗಪ್ಪ ಚೌಗ್ಲ ಈ ಒಂದು ಸ್ಪರ್ಧಾ ಕನಸು ವೇದಿಕೆ ಒಳಗೆ TET ಪರೀಕ್ಷೆಗೆ ರಾಜ್ಯಶಾಸ್ತ್ರ ಮತ್ತು ಭಾರತದ ಸಂವಿಧಾನ ಹಾಗೂ ಅರ್ಥಶಾಸ್ತ್ರ ಅನ್ನುವಂಥ ಎರಡು ವಿಷಯಗಳು ಏನಿದಾವೆ ಅವುಗಳನ್ನು ತುಂಬ ವ್ಯವಸ್ಥಿತವಾಗಿ ಚರ್ಚೆಯನ್ನು ಮಾಡ್ತೀನಿ. ಜೊತೆಗೆ ಏನು ಹೋದ ವರ್ಷ ನಿಮಗೆ TETಯಲ್ಲಿ ಪರೀಕ್ಷೆ ಏನು TET ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದರಲ್ಲಿ ಈ ಒಂದು ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಎಂಥ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಆಲ್ಮೋಸ್ಟ್ ಅದೇ ಮಾದರಿಯಲ್ಲಿ ಉಳಿದ ಹೊಸ ಪ್ರಶ್ನೆಗಳನ್ನು ನಿಮಗಾಗಿ ತೆಗೆದು ನಾನು ಚರ್ಚೆಯನ್ನು ಕೂಡ ಮಾಡ್ತೀನಿ. ರೈಟ್. ಸೊ ನಿಮಗೆ ಪ್ರಾಬಬ್ಲಿ ನಾನು ಹೇಗೆ ಚರ್ಚೆ ಮಾಡಬಹುದು ಅನ್ನೋದು ಒಂದು ಅಂದಾಜು ಸಿಗಲಿ ಅಂತಂದ್ಬಿಟ್ಟು ಇವತ್ತು ಕೇವಲ ಕೆಲವೇ ಕೆಲವು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಅವನ್ನು ನೋಡಿದಾಗ ನೀವು ಎಷ್ಟು ಎಚ್ಚರಿಕೆಯಿಂದ ಉತ್ತರಗಳನ್ನು ಕೊಡಬೇಕಾಗ್ತದೆ ಅನ್ನುವಂಥ ತಿಳುವಳಿಕೆ ಖಂಡಿತವಾಗಿಯೂ ತಮಗೆ ಬರ್ತದೆ. ಸೊ ಆ ನಿಟ್ಟಿನೊಳಗೆ ಇವತ್ತೊಂದು ಸಣ್ಣ ಆರಂಭ, ಏನಾದರೂ ಕೊರತೆಗಳಿದ್ದರೆ ಕ್ಷಮೆ ಇರಲಿ. ಸೊ ನಾಳೆಯಿಂದ ನಿಮಗೆ ಮತ್ತಷ್ಟು ಪ್ರಶ್ನೆಗಳನ್ನು ಇದೇ ವೇದಿಕೆ ಒಳಗೆ ನಾನು ಚರ್ಚಿಸ್ತಾ ಹೋಗ್ತೀನಿ. ಇವತ್ತು TETಗೆ ಸಂವಿಧಾನದ ಕುರಿತು ಬಹು ಆಯ್ಕೆ ಪ್ರಶ್ನೆಗಳು ಅಂತ ಇದ್ದಾವೆ, MCQs on constitution for TET ಅಂತ. ಸೊ ಇದು ಕೇವಲ ಸಂವಿಧಾನ, ಸಂವಿಧಾನದ ರಚನೆ, ಸಂವಿಧಾನದೊಳಗಿರುವ ಅತ್ಯಂತ ಆರಂಭಿಕ ಮಾಹಿತಿಯ ಕುರಿತಾಗಿ ಒಂದಿಷ್ಟು ಪ್ರಶ್ನೆಗಳಿದ್ದಾವೆ. ದಯವಿಟ್ಟು ಇದಕ್ಕೆ ಉತ್ತರ ಕೊಡಿ. ಸೊ ಆವಾಗ ನಿಮ್ಗೆ ಗೊತ್ತಾಗ್ತದೆ, ಹೌದು ಅಡ್ಡೆ ಇಲ್ಲ, ಈ ತೆರನಾಗಿ ನಾವು ಏನು ವಿಷಯಗಳ ಸಿದ್ಧತೆಯನ್ನು ಮಾಡ್ಕೋಬೇಕು ಮತ್ತು ಈ ತೆರನಾಗಿ ಪ್ರಶ್ನೆಗಳಿಗೆ ಉತ್ತರಿಸುವ ಕೌಶಲ್ಯವನ್ನು ಬೆಳೆಸ್ಕೊಳ್ಬೇಕು. ಎಲ್ಲಿ ನಾವು ಏನು ಮೈ ಮರೆಯುವ ಅಥವಾ ಗೊಂದಲಕ್ಕೀಡಾಗುವ, ಏನೇ ಆಗಿರಲಿ ಅಂಕಗಳನ್ನು ಕಳೆದುಕೊಳ್ಳುವ ಅಪಾಯ ಇರ್ತದೆ ಅನ್ನುವಂಥದ್ದನ್ನು ನಿಮಗೆ ಹಂತ ಹಂತವಾಗಿ ನಾನು ಈ ಕಠಿಣತೆಯನ್ನು ಕೂಡ ಹೆಚ್ಚಿಸ್ತಾ ಹೋಗಿ ಒಟ್ಟಿನೊಳಗೆ ನೀವು TET ಒಳಗೆ ಪರ್ಫೆಕ್ಟ್ ಸ್ಕೋರ್, ಮ್ಯಾಕ್ಸಿಮಮ್ ಸ್ಕೋರನ್ನು ಮಾಡಿಕೊಂಡಿರಬೇಕು ಅನ್ನೋದು ನನ್ನ ಅಪೇಕ್ಷೆ ಇದೆ. ಯಾಕಂದರೆ TET ಅನ್ನುವಂಥದ್ದು ಮುಂದೆ ಬರುವಂಥ HSTR, GPSTR, PSTR ಈ ಪರೀಕ್ಷೆಗಳನ್ನು ಬರೆಯೋದಕ್ಕೆ ಕೇವಲ ಇದೊಂದು ಅರ್ಹತೆ ಅಲ್ಲ, ಬದಲಿಗೆ ಇಲ್ಲಿ ಗಳಿಸಿರುವಂಥ ಅಂಕಗಳನ್ನು ಕೂಡ ನಿಮ್ಮ ಆಯ್ಕೆಯ ಸಂದರ್ಭದಲ್ಲಿ ಪರಿಗಣಿಸ್ತಾರೆ ಮತ್ತು ಅದು ತುಂಬ ಮಹತ್ವದ್ದು ಅನ್ನುವಂಥದ್ದು ತಮಗೆ ಗೊತ್ತಿದೆ. ಹೀಗಾಗಿ ತಾವು ಮ್ಯಾಕ್ಸಿಮಮ್ ಸ್ಕೋರ್ ಮಾಡ್ಕೊಳ್ಳೋದಕ್ಕೆ ನೆರವಾಗೋ ರೀತಿ ಒಳಗೆ ನಾನು ಪಾಠ ಬೋಧನೆಯನ್ನು ಮಾಡ್ತಾ ಹೋಗ್ತೀನಿ. ಸೊ ಬರ್ರಿ, ಮೊದಲ ಪ್ರಶ್ನೆ ಏನದ ಮತ್ತು ಇದಕ್ಕೆ ತಮ್ಮ ಉತ್ತರ ಏನು ಅನ್ನುವಂಥದ್ದನ್ನು ತಾವು ಕೊಡಿ. ಸಂವಿಧಾನದ ಮಹತ್ವ ಕುರಿತು ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ ನೋಡ್ಕೊಳ್ರಿ ಮತ್ತು ಸಂಕೇತಗಳ ಸಹಾಯದಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿರಿ. ಎಲ್ಲರಿಗೂ ಮತ್ತೊಮ್ಮೆ ಶುಭ ಸಂಜೆ, ಸ್ವಾಗತ, ನಮಸ್ಕಾರ ಮಿತ್ರರೇ. ಅಟ್ಲೀಸ್ಟ್ ವಾರದೊಳಗೆ 2 ದಿನ ಮಾಡಬೇಕು ಅಂತಿದೆ ಅಣು ಸಿಕ್ಕಲ್ ಅವರೇ ಯೂಟ್ಯೂಬ್ದೊಳಗೆ. ಯಾ, ಸೊ ಎಷ್ಟೇ ಯಾವಾಗ ಮಾಡಲಿ, ಹಾಂ, ಹೊನ್ನಾಳಿ ಹೊಡೆತ ಬೀಳ್ತದೆ ಸಚಿನ್ ಅವರೇ, ಖಂಡಿತವಾಗಿ ಹೊನ್ನಾಳಿ ಹೊಡೆತ ಬೀಳ್ತದೆ. ಯಾ, ಸೊ ಈ ಒಂದು ಪ್ರಶ್ನೆಗೆ ಶುಭಾರಂಭ ಮಾಡ್ತಾ ಇದ್ದೀರಿ. ಶುಭಾರಂಭ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಇಂಥ ಒಂದು ಪ್ರಶ್ನೆಯನ್ನು ತಮ್ಮ ಮುಂದೆ ಕೊಡ್ತಾ ಇದ್ದೀವಿ. ಸಂವಿಧಾನದ ಮಹತ್ವ ಏನು ಅನ್ನೋದಕ್ಕೆ ಪುಸ್ತಕದಲ್ಲಿ ಈ ಮಾಹಿತಿ ಇದೆ. ಸಂವಿಧಾನವು ಜನತೆಯ ಆದರ್ಶಗಳು ಮತ್ತು ಆಕಾಂಕ್ಷೆಗಳನ್ನು ಪ್ರತಿಬಿಂಬಿಸುತ್ತದೆ. ಕರೆಕ್ಟ್. ಸಂವಿಧಾನವು ಸುಖಿ ರಾಜ್ಯ ಸ್ಥಾಪನೆಗೆ, ಇವತ್ತು ನಾವು ಸುಖಿ ರಾಜ್ಯ, ವೆಲ್ಫೇರ್ ಸ್ಟೇಟ್ ಅನ್ನೋದನ್ನು ಹೊಂದಿದ್ದೀವಿ. ವೆಲ್ಫೇರ್ ಸ್ಟೇಟ್ ಮೊದಲು ಯಾವುದಿತ್ತು, ಇದಕ್ಕೆ ವಿರುದ್ಧವಾದದ್ದು ಯಾವುದು? ಪೊಲೀಸ್ ಸ್ಟೇಟ್ ಅಂತ ನಾವು ನೋಡ್ತೀವಿ. ಏನ್ರಪ್ಪ, ಪೊಲೀಸ್ ಸ್ಟೇಟ್ ಅಂತ ನೋಡ್ತೀವಿ, ಹೌದಾ? ವೆಲ್ಫೇರ್ ಸ್ಟೇಟ್ಗೆ ವಿರುದ್ಧ ಏನಪ್ಪ ಅಂದ್ರೆ ಪೊಲೀಸ್ ಸ್ಟೇಟ್. ಸೊ ಬ್ರಿಟಿಷರಿದ್ದಾಗ ಹಾಗೆಯೇ ಮೊದಲು ನಮ್ಮಲ್ಲಿ ಆಳರಸರು ಅಂತಿದ್ರಲ್ಲ, ಅವಾಗೆಲ್ಲ ಅವುಗಳನ್ನು ನಾವು ಪೊಲೀಸ್ ಸ್ಟೇಟ್ ಅಂತ ಕರಿತೀವಿ. ಬಟ್ ಇವತ್ತಿನ ಸ್ಟೇಟನ್ನು ಅಥವಾ ರಾಜ್ಯವನ್ನು ಸುಖಿ ರಾಜ್ಯ ಅಥವಾ ಅದನ್ನೇ ಕಲ್ಯಾಣ ರಾಜ್ಯ ಪರಿಕಲ್ಪನೆ ಅಂತ ಕರೀತಾರೆ. ಇದಕ್ಕೆ ವೆಲ್ಫೇರ್ ಸ್ಟೇಟ್ ಅಂತ, ಹೌದಾ? ಕಲ್ಯಾಣ ರಾಜ್ಯ ಅಂತ ಕರೀತಾರೆ. ಅದು ಸರ್ಕಾರದ ನೀತಿ ಮತ್ತು ಕಾರ್ಯವಿಧಾನಗಳನ್ನು ನಿಯಂತ್ರಿಸ್ತದೆ. ಸೊ ಇದಕ್ಕಾಗಿಯೇ ನಿಮ್ಗೆ ಗೊತ್ತಿದೆ, DPSP, ಸರ್ಕಾರ ಏನನ್ನ ಮಾಡಬೇಕು ಅನ್ನೋದರ ಕುರಿತಾಗಿ ನಮ್ಮ ಸಂವಿಧಾನದೊಳಗೆ ಈ directive principles of state policy, ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಅಡಿಯಲ್ಲಿ ಸರ್ಕಾರ ಜನರ ಕಲ್ಯಾಣಕ್ಕೆ ಪೂರಕವಾದಂಥ ಎಂತೆಂಥ ನೀತಿಗಳನ್ನು ರೂಪಿಸಬೇಕು ಮತ್ತು ಅವುಗಳನ್ನು ಹೇಗೆ ಜಾರಿಗೆ ತರಬೇಕು ಅನ್ನೋದರ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ನೀಡಲಾಗಿದೆ. ಹಾಗೆಯೇ ಕಾನೂನಿನ ಎದುರು ಎಲ್ಲರೂ ಸಮಾನರು ಎಂಬ ಸೂತ್ರವನ್ನು ಇದು ಎತ್ತಿ ಹಿಡಿದು ಪ್ರಜೆಗಳ ಹಕ್ಕುಗಳನ್ನು ರಕ್ಷಿಸ್ತದೆ. ಹೌದು, ಒಂದು ಕಾಲದಲ್ಲಿ ನಮ್ಮಲ್ಲಿ ಕೇವಲ ಶ್ರೀಮಂತರು, ಕೇವಲ ಆಡಳಿತಗಾರರು, ಅಧಿಕಾರಿಗಳು, ರಾಜರು ಅವರು ಶ್ರೇಷ್ಠರು, ಉಳಿದವರೆಲ್ಲ ಕನಿಷ್ಠರು ಅಂತ ಇದ್ದರೆ, ಇವತ್ತು ಅತ್ಯಂತ ಅತ್ಯಂತ ಸಾಮಾನ್ಯ ಪೌರನಿಂದ ಹಿಡಿದು ಈ ದೇಶದ ಪ್ರಧಾನಮಂತ್ರಿ, ರಾಷ್ಟ್ರಪತಿಯವರೆಗೂ ನಾವೆಲ್ಲರೂ ಕಾನೂನಿನ ಮುಂದೆ ಸಮಾನರು. ಇದು ನಮಗೆ ಒಂದು ಲೆವೆಲ್ ಪ್ಲೇಯಿಂಗ್ ಗ್ರೌಂಡ್ ಅನ್ನುವಂಥದ್ದನ್ನು ಒದಗಿಸ್ತದೆ. ಹೀಗಾಗಿ ಮೇಲಿನ ಎಲ್ಲ ಹೇಳಿಕೆಗಳು ಈ ಕುರಿತಾಗಿ ಸರಿಯಾಗಿವೆ. ಈಗ ಈ ಪ್ರಶ್ನೆಯನ್ನು ನೋಡಿ ಮತ್ತು ಸರಿಯಾದ ಏನು ಇದರೊಳಗೆ ಯಾವ ಹೇಳಿಕೆಯು ತಪ್ಪಾಗಿದೆ? Find out the wrong statement. ನೋಡಿ, ಇಲ್ಲಿ ನಿಮ್ಮ ಪುಸ್ತಕದಲ್ಲಿರುವ ಮಾಹಿತಿಯನ್ನೇ ನಾವು ಕೊಟ್ಟಿದ್ದೇವೆ, ಪುಸ್ತಕದಲ್ಲಿರುವ ಮಾಹಿತಿಯನ್ನೇ ಕೊಟ್ಟಿದ್ದೇವೆ. ಅದರೊಳಗೆ ತಪ್ಪಾಗಿರುವುದು ಯಾವುದು ಅಂತ ಕೇಳಿದರೆ ಮತ್ತೊಮ್ಮೆ ಅದ್ಭುತ ಉತ್ತರ ಬರ್ತಾ ಇದೆ ಎಲ್ಲ ಮಿತ್ರರ ಕಡೆಯಿಂದ. ಎಸ್, ಇಲ್ಲಿ ತಪ್ಪಾಗಿರುವುದು ಯಾವುದಪ್ಪ ಅಂತ ಕೇಳಿದರೆ ಡಿ ಅನ್ನುವಂಥದ್ದು. ಯಾಕಂತಂದರೆ ಇವರೆಲ್ಲರೂ ಇದ್ರು ನಿಜ. ರಾಜ್ಕುಮಾರಿ ಅಮೃತ್ ಕೌರ್, ಲೀಲಾ ರಾಯ್, ಮಾಲ್ತಿ ಚೌಧರಿ, ಸರೋಜಿನಿ ನಾಯ್ಡು, ಬೇಗಂ ಐಜಾಜ್ ರಸೂಲ್, ವಿಜಯಲಕ್ಷ್ಮಿ ಪಂಡಿತ್, ದಾಕ್ಷಾಯಣಿ ವೇಲಾಯುಧನ್ ಇವರೆಲ್ಲ ಸೇರಿದ್ರು ಗರಿಷ್ಠ ಎಷ್ಟಿದ್ರು 15 ಮಹಿಳಾ ಸದಸ್ಯರಿದ್ರು ಅನ್ನುವಂಥದ್ದನ್ನು ನಾವು ನೋಡ್ತಿದ್ದೀವಿ. ಹೀಗಾಗಿ the wrong statement is it is D. Why? Because there were 15 women members. There were 15 women members ಅನ್ನುವಂಥದ್ದು ತಮಗೆ ಗೊತ್ತಿರಲಿ. ಸೊ ಇದು ಸಂವಿಧಾನ ರಚನಾ ಸಭೆಯ ಕುರಿತು ಇರುವಂಥ ಹೇಳಿಕೆಗಳು. ಅದರಲ್ಲಿ ಡಿ ತಪ್ಪಾಗಿದೆ, ಯಾಕಂದ್ರೆ ಈ ಸಂಖ್ಯೆ ತಪ್ಪಾಗಿದೆ ಅನ್ನೋ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡ್ರಿ. ಇಲ್ಲಿ 3 ಹೇಳಿಕೆಗಳದಾವ. ಆ ಪೈಕಿ ಯಾವ ಯಾವ ಹೇಳಿಕೆಗಳು ಸರಿಯಾಗಿವೆ? 1 ಮತ್ತು 2 ಮಾತ್ರ, 1 ಮತ್ತು 3 ಮಾತ್ರ, 2 ಮತ್ತು 3 ಮಾತ್ರ, 1, 2, 3 ಎಲ್ಲವೂ ಸರಿಯಾಗಿವೆ. ಎಲ್ಲವೂ ಸರಿ. ಯಾವ್ಯಾವ? ಎಸ್, ಸೊ ಈ ಪ್ರಶ್ನೆಗೆ ಉತ್ತರ ಬರ್ತಾ ಇದೆ. Yeah, I really appreciate you all friends. I am really so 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 happy, so happy because yeah. So The right answer is A, 1 ಮತ್ತು 2 ಮಾತ್ರ ಸರಿಯಾಗಿವೆ. ಏಕೆಂದರೆ ಪ್ರತಿ ವರ್ಷ ನಾವು ನವೆಂಬರ್ 26ರಂದು ಏನು ಆಚರಿಸ್ತಾ ಇದ್ದೀವಿ? ಸಂವಿಧಾನ ದಿನಾಚರಣೆಯನ್ನ, ಕಾನ್ಸ್ಟಿಟ್ಯೂಷನ್ ಡೇ ಅನ್ನುವಂಥದ್ದನ್ನು ಆಚರಿಸ್ತೀವಿ. ಸೊ ವ್ಯತ್ಯಾಸ ತಮಗೆ ಗೊತ್ತಿದೆ. ನವೆಂಬರ್ 26 1949ರಂದು, ನವೆಂಬರ್ 26 1949ರಂದು ನಮ್ಮ ಸಂವಿಧಾನವನ್ನು ಸಂವಿಧಾನ ರಚನಾ ಸಭೆಯಲ್ಲಿ ಅಳವಡಿಸಿಕೊಂಡು ನಾವು ನಮ್ಮಷ್ಟಕ್ಕೆ ನಾವೇ ಕೊಟ್ಟುಕೊಂಡೆವು ಅಂತ ಬರ್ತದೆ. ಅಳವಡಿಸಿಕೊಂಡೆವು, ಅಳವಡಿಸುವುದು ಅಂದರೆ ಅಡಾಪ್ಟೆಡ್ ಅಂತ. ಸೊ ಇದು ರೆಗ್ಯುಲರ್ ಪ್ರಶ್ನೆ ಬರುವಂಥದ್ದು, ಅಡಾಪ್ಟೆಡ್. ಬೇರೆ ಜನವರಿ 26 ಇದು ಜಾರಿಗೆ ಬಂದಿತು. ಜಾರಿಗೆ ಅಂದರೆ ಕೇಮ್ ಇನ್ ಟು ಫೋರ್ಸ್ ಅಂತ ಹೇಳ್ತೀವಿ, ಕೇಮ್ ಇನ್ ಟು ಫೋರ್ಸ್. ಇದು ವ್ಯತ್ಯಾಸ. ಸೊ ಈಗ ನಾವು ಸಂವಿಧಾನ ದಿನಾಚರಣೆಯನ್ನು ನವೆಂಬರ್ 26ರಂದು ಆಚರಿಸಿದರೆ ಜನವರಿ 26ರಂದು ಗಣರಾಜ್ಯ ದಿನವಾಗಿ ಆಚರಿಸ್ತೇವೆ. ಗಣರಾಜ್ಯ, ರಿಪಬ್ಲಿಕ್ ಡೇ ಅಂತ ಆಚರಿಸ್ತೇವೆ. ಗಣರಾಜ್ಯ ದಿನವಾಗಿ ಇದನ್ನು ಆಚರಿಸ್ತೇವೆ. ಸೊ ಹೀಗಾಗಿ ಈ ಹೇಳಿಕೆ ತಪ್ಪಾಗಿದೆ, ಉಳಿದ ಎರಡು ಹೇಳಿಕೆಗಳು ಸರಿಯಾಗಿವೆ. ಅದರಿಂದ ಸರಿಯಾದ ಉತ್ತರ ಎ ಅನ್ನೋದು. ಅದ್ಭುತ ಉತ್ತರ ಕೊಟ್ಟಿದ್ದೀರಿ, ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು. Yes yes, thank you, thank you Anu C Kalji. ನಿಮ್ಮ ಪ್ರೀತಿ ಅಭಿಮಾನ, ನೀವು ನನ್ನ ಬಗ್ಗೆ ಇಟ್ಟುಕೊಂಡಿರುವಂಥ ಭಾವನೆ ಬಹಳ ಬೆಲೆ ಬಾಳುವಂಥದ್ದು, ರೈಟ್? ಸೊ ಅದಕ್ಕೆ ಎಷ್ಟು ಗೌರವ ಕೊಟ್ಟರೂ ಕಡಿಮೆ ಅಂತಲೇ ನಾನು ಹೇಳಬೇಕು. ಇಲ್ಲೊಂದು ಚಂದನೆಯ ಪ್ರಶ್ನೆ ಅಂತ ನಾನು ಭಾವಿಸಿದ್ದೀನಿ. ತಾವು ಇದನ್ನು ನೋಡ್ಕೊಳ್ರಿ ಮತ್ತು ಸರಿಯಾದ ಉತ್ತರವನ್ನು ಕೊಡ್ರಿ. ಇಲ್ಲಿ 4 ಹೇಳಿಕೆಗಳಿದ್ದಾವೆ. ಯಾವುದರ ಕುರಿತಾಗಿದೆ ಇದು? ನಮ್ಮ ಸಂವಿಧಾನದ ಪ್ರಸ್ತಾವನೆ ಕುರಿತಾಗಿ ಇಲ್ಲಿ ಹೇಳಿಕೆಗಳಿವೆ. ಸೊ ಇವುಗಳ ಪೈಕಿ ಯಾವ ಹೇಳಿಕೆಗಳು ಸರಿಯಾಗಿವೆ? ಸೊ ಜಬರ್ದಸ್ತ್ ಉತ್ತರ ಬರ್ತಾ ಇದೆ ಡಿ ಕರ್ಕೋ, ಆಲ್ are correct, ಎಲ್ಲ ಹೇಳಿಕೆಗಳು ಸರಿಯಾಗಿವೆ ಅಂತ ಬರ್ರಿ. ವಿಶಾಲ್ ಜಾಮದಾರ್ ಅವರೇ ನಮಸ್ಕಾರಗಳು. Yes, so that is really wonderful answer. ಹಾಂ, ಸಂಪತ್ ಕುಮಾರ್ ಏನು ಸಿ ಅಂತಿದ್ದಾರೆ, ಉಳಿದವರೆಲ್ಲ ಡಿ ಅಂತಿದ್ದಾರೆ. And that is really a great answer. But all great answers need not be correct answers. ನೋಡಿ ಹೇಗಿದೆ ಹೊಡೆತ, ಇದಕ್ಕೆ ಅನ್ನೋದು ಹೊನ್ನಾಳಿ ಹೊಡೆತ. ಹೊನ್ನಾಳಿ ಹೊಡೆತ ಅಂತ ಕರೆಯೋದೇ ಇದಕ್ಕೆ ನಾವು. ಯಾಕಪ್ಪ ಅಂತ ಕೇಳಿದರೆ ಇಲ್ಲಿ 1, 3, 4 ಮಾತ್ರ ಸರಿಯಾಗಿವೆ.
1 3 4 ಹಾಗೆ ಬೀಳ್ತೀರಿ ನೋಡಿ. ಪಟ್ ಪಟಾಪಟ್ ಕೆಡ್ಡಕ್ಕೆ ಕೆಡುವುದು ಅಂದರೆ ಇದೆ. ಕೆಡ್ಡಕ್ಕೆ ಕೆಡುವುದು ಅಂದರೆ ಏ yes sir, how come I can forget you. ಏ ಎಲ್ಲರೂ ನೆನಪಿದಿರು ಯಪ್ಪ. ಸೊ ಯಾವ ನ್ಯಾಯವನ್ನು ನಿಮಗೆ ಏನು ಭರವಸೆ ನೀಡಿಲ್ಲ, ಯಾವ ನ್ಯಾಯದ ಕುರಿತು ನಿಮಗೆ ಭರವಸೆ ಇಲ್ಲ, ನಾ ಬಿದ್ದಿಲ್ಲ. ಹೌದು, ಅದಕ್ಕೆ ಹೇಳಿದ ಸಂಪತ್ ಕುಮಾರ್, ಯಾವ ನ್ಯಾಯದ ಕುರಿತು ನಿಮಗೆ ಭರವಸೆ ನೀಡಿಲ್ಲ. ಎರಡು ಸರಿ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಲಿಂಗಮ್ಮ ಅವರೇ. English would be better sir ಅಂತ ಬ್ಲಿಂಕ್. ಏ ಇಂಗ್ಲೀಷ್ ಏನು ಕೊಡಬಹುದು. Yeah, so you are correct. It is cultural justice is not there. ಸಾಂಸ್ಕೃತಿಕ ನ್ಯಾಯ ಎಂಬುದನ್ನು ನಿಮ್ಮ ಪ್ರಸ್ತಾವನೆಯಲ್ಲಿ ಹೇಳಿಲ್ಲ, ಹೌದ್ರಿ? ಎಸ್. ಏ Sanvi, how can I? Yes, I told you no, I remember you all. ನಿಮಗೊಂದು ನನ್ನ ಚಿಕ್ಕ ಹೃದಯದಲ್ಲಿ ದೊಡ್ಡ ಜಾಗವಿದೆ ಎಲ್ಲರಿಗೂ. ಎಸ್, ಅದರ ಬಗ್ಗೆ ದೂಸರಾ ಮಾತಿಲ್ಲ. ಸೊ ಇಲ್ಲಿ ಗಮನಿಸಬೇಕಾದದ್ದು ಮಿತ್ರರೇ, ಸೊ ನಮ್ಮ ಪ್ರಸ್ತಾವನೆ ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ. ಒಂದೊಂದಕ್ಕೂ ಅರ್ಥ ಇದೆ. ಸಾರ್ವಭೌಮ ಎಂದರೇನು, ಸಮಾಜವಾದಿ ಅರ್ಥ ಏನು, ಜಾತ್ಯತೀತ ಅಂದರೇನು? ಈ ಜಾತ್ಯತೀತ ಅನ್ನೋದನ್ನು ಕೆಲವು ಸಲ ಧರ್ಮ ನಿರಪೇಕ್ಷ ಅಂತಲೂ ಬರೀತಾರೆ. ಧರ್ಮ ನಿರಪೇಕ್ಷ ಆ್ಯಕ್ಚುಲಿ ಇದು ಹೆಚ್ಚು ಸರಿಯಾದ ಪದ. ಅದಕ್ಕೆ ರಿಲಿಜಿಯಸ್ಲಿ ನ್ಯೂಟ್ರಲ್ ಅಂತ ನಾವು ಹೇಳ್ತೀವಿ, ಧರ್ಮ ನಿರಪೇಕ್ಷ. ಯಾಕಂದ್ರೆ ಜಾತಿ ಇದೆ ನಮ್ಮಲ್ಲಿ, ಧರ್ಮಗಳ ಆಧಾರದ ಮೇಲೆ ತಾರತಮ್ಯ ಮಾಡುವಂತಿಲ್ಲ, ಹೌದಲ್ಲ? ಎಸ್. ಸೊ ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ, ಇದಿಷ್ಟು. ಆ್ಯಂಡ್ ರೆಗ್ಯುಲರ್ ಆಗಿ ಕೇಳುವ ಪ್ರಶ್ನೆ ಇದೇ ಸ್ಟೇಟ್ಮೆಂಟನ್ನು ಹ್ಯಾಕೆ ಕೇಳ್ತಾರೆ? ಜನವರಿ 26, 1950ರಂದು ಭಾರತವು ಡ್ಯಾಶ್ ಆಗಿತ್ತು ಅಂತ ಇಷ್ಟೇ ಪ್ರಶ್ನೆ. ಡ್ಯಾಶ್ ಆಗಿತ್ತು. ಇಲ್ಲೇನು ಮಾಡಿಬಿಡ್ತಾನೆ ಅವನು?
Yes yes, that is true Sampath Kumarji. ಹಾಂ, ಹೌದು, ಹೊನ್ನಾಳೆ ಹೊಡೆತ ಬೀಳದೆ ತುಂಬ ದಿನಗಳೇ ಆಗಿತ್ತು, ಹೌದಲ್ಲ ಸಂಸ್ಕೃತಿಯವರೇ? ಬಿದ್ದಾಗ ಒಂಥರ ಖುಷಿ ಆಗ್ತದೆ ಅಂದ್ಕೋತೀನಿ. ಹಾಂ, ಇಂಥ ಹೊನ್ನಾಳಿ ಹೊಡೆತಗಳು ಬಿದ್ದಾಗ ಖುಷಿ ಆಗ್ತದೆ ಏನು ಅಂತ. ಎಸ್. ಸೊ ತಮಗೆ ಈ ಥರನಾಗಿ ಪ್ರಶ್ನೆ ಕೇಳಿದ್ದಾರೆ. ಸೊ ಆವಾಗ ನೀವೇನು ಮಾಡಬೇಕು, ಇವು ಎರಡನ್ನ ಸ್ಟ್ರೈಕ್ ಮಾಡಬೇಕು. ಅವಾಗ ಇವು ಇದ್ದಿರಲಿಲ್ಲ. ಸೊ ಇವನ್ನ ಯಾವಾಗ ಸೇರಿಸಲಾಯಿತು? ಅತ್ಯಂತ ಸಾಮಾನ್ಯ ಪ್ರಶ್ನೆ, ತಮಗೆಲ್ಲರಿಗೂ ಗೊತ್ತಿದೆ. 42ನೇ ತಿದ್ದುಪಡಿ ಕಾಯ್ದೆ 1976 ಅನ್ನುವಂಥದ್ದು ಎಲ್ಲರಿಗೂ ಗೊತ್ತು. ಸೊ ಈಗ ಇವುಗಳನ್ನು ತೆಗೆದು ಹಾಕಬೇಕು ಅನ್ನುವಂಥ ಬೇಡಿಕೆಯನ್ನು ಕೂಡ ಇಡಲಾಗಿದೆ. ಅದು ಯಾಕೆ ಏನು ಅನ್ನೋದನ್ನು ತಾವು ತಿಳ್ಕೋಬೇಕು. ಓಕೆ, ಸೊ ಎನಿವೆ ಇದು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ. ಇಂಥ ಸ್ವಾತಂತ್ರ್ಯಗಳನ್ನು ನಮಗೆ ನೀಡಲಾಗಿದೆ. ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ, ಹಾಗೆಯೇ ಈ ಸಮಾನತೆ ಅನ್ನುವಂಥದ್ದು, equality of status and of opportunity ಅಂತ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ಅನ್ನುವಂಥದ್ದನ್ನು ಕೂಡ ನೀಡಲಾಗಿದೆ ಅಂತ ನಾವು ನೋಡ್ತೀವಿ. ಬಟ್ ಇದು ಕೂಡ ಎಲ್ಲ ಓಕೆ, ಆದರೆ ಸಾಂಸ್ಕೃತಿಕ ಯಾಕೆ ಯಾಕೆ ಉಳಿದದ್ದೆಲ್ಲ ಇದೆ. ಸೊ ನಮಗೆ ಎಂತೆಂಥ ನ್ಯಾಯಗಳನ್ನು ನೀಡಲಾಗಿದೆ ಅಂದರೆ justice of social, economic and political ಅಂತ ಬರ್ತದೆ. Justice of social, economic and political, not cultural. ಇಷ್ಟು ನೆನಪಿಟ್ಕೊಂಡ್ರೆ ಸಾಕು, ರೈಟ್? ಈಗ ಈ ಪ್ರಶ್ನೆಗೊಂದು ಉತ್ತರ ಕೊಡಿ. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಎ ಮಾತ್ರ ಸರಿಯಾಗಿದೆ, ಬಿ ಮಾತ್ರ ಸರಿಯಾಗಿದೆ, ಎ ಮತ್ತು ಎರಡೂ ಸರಿ, ಬಿ ಎರಡೂ ಸರಿಯಾಗಿವೆ, ಎ ಅಥವಾ ಬಿ ಯಾವುದು ಸರಿಯಾಗಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಬರ್ತಾ ಇದೆ ವಾಕ್ಕೊರಲಿನಿಂದ. ಬಹುತೇಕ. Really wonderful, really wonderful. I really appreciate you all friends. Yeah, both wrong ಅಂತಿದ್ದಾರೆ ನಮ್ಮ ಐಕಾನಿಕ್ ಎ. ಯಾಕೋ ಯಪ್ಪ, ಬೋತ್ ವರಾಂಗ್ ಹೆಂಗಾಗ್ತಾವಲೇ ಕಂದ? ಭಾರತದ ಸಂವಿಧಾನ ಲಿಖಿತ ರೂಪದಲ್ಲಿರೋದು ನಿಜ, ಇದು ಪ್ರಪಂಚದಲ್ಲೇ ಅತಿ ಸುದೀರ್ಘ ಸಂವಿಧಾನ ಎಂಬುದೂ ನಿಜ. ಹೌದು. ಸೊ ಹೀಗಾಗಿ ಎರಡೂ ಸರಿಯಿಲ್ಲ, ಒಂದು ಸರಿಯಾಗಿದೆ. ಆದರೆ ಭಾರತವನ್ನು ಒಂದು ಗಣರಾಜ್ಯ ಅಂತ ನಾವು ಕರಿತೀವಿ. ಹಾಗಿದ್ರೆ ಗಣರಾಜ್ಯ ಎಂದರೇನು? What is republic ಅನ್ನುವಂಥ ಡೆಫಿನೇಷನ್ಗೆ ರಾಜ್ಯದ ಮುಖ್ಯಸ್ಥರು ಏನಾಗಿರಬೇಕು? ಚುನಾಯಿತರಾಗಿರಬೇಕು ಜನರಿಂದ. ರಾಜ್ಯದ ಚುನಾಯಿತ ಮುಖ್ಯಸ್ಥರಿರುವ ವ್ಯವಸ್ಥೆ ಗಣರಾಜ್ಯ. ಚುನಾಯಿತ ಮುಖ್ಯಸ್ಥ ನೇರವಾಗಿ ಇರಬಹುದು, ನೇರ ಚುನಾವಣೆಯ ಮೂಲಕ ಇರಬಹುದು, ಇಲ್ಲ ಪರೋಕ್ಷವಾಗಿ ಆದರೂ ಇರಬಹುದು. ಉದಾಹರಣೆಗೆ ನಮ್ಮ ಭಾರತದ ರಾಷ್ಟ್ರಪತಿಯವರನ್ನು ನಾವು ಪರೋಕ್ಷವಾಗಿಯೇ ಆಯ್ಕೆ ಮಾಡ್ತೀವಿ. ನಮ್ಮ ರಾಷ್ಟ್ರಪತಿ ಪರೋಕ್ಷ ವಿಧಾನದ ಮೂಲಕ. ಪರೋಕ್ಷ ಅಂದರೆ ಇಲ್ಲಿ ನೇರವಾಗಿ ಜನರು ಆಯ್ಕೆ ಮಾಡೋದಿಲ್ಲ, ಜನರ ಬದಲಿಗೆ ಜನರ ಪ್ರತಿನಿಧಿಗಳು. ಯಾರು ಆಯ್ಕೆ ಮಾಡ್ತಾರೆ? ಜನರ ಪ್ರತಿನಿಧಿಗಳು ರಾಷ್ಟ್ರಪತಿಗಳನ್ನು ಆಯ್ಕೆ ಮಾಡ್ತಾರೆ. ಜನರ ಪ್ರತಿನಿಧಿಗಳು ಇವರನ್ನು ಆಯ್ಕೆ ಮಾಡ್ತಾರೆ. ಅವರು ಯಾರು? ರೆಗ್ಯುಲರ್ ಆಗಿ ಬರುವಂಥ ಪ್ರಶ್ನೆ ತಮಗೆ ಗೊತ್ತಿದೆ. ಸಂಸತ್ತಿನ ಉಭಯ ಸದನಗಳ ಚುನಾಯಿತ ಸದಸ್ಯರು. ಸಂಸತ್ತಿನ ಉಭಯ ಸದನಗಳ ಚುನಾಯಿತ ಸದಸ್ಯರು. ಸೊ ಆ ಉಭಯ ಸದನಗಳಲ್ಲಿ ಈಗ ಒಂದು ಸದನದಲ್ಲಿ ಮಾತ್ರ ನಾಮನಿರ್ದೇಶಿತಗೊಂಡವರಿದ್ದಾರೆ. ಯಾವ ಸದನ ಅಂತ ಕೇಳಿದ್ರೆ ರಾಜ್ಯಸಭೆ ಅಂತ ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈ ಮೊದಲು ಲೋಕಸಭೆಯಲ್ಲಿ ಇದ್ದಂಥ ಆಂಗ್ಲೋ ಇಂಡಿಯನ್ನರನ್ನ ನೇಮಕ ಮಾಡೋದಕ್ಕೆ ಅವಕಾಶ ಇತ್ತು. ಈಗ ಅವರನ್ನ ಕಿತ್ತೊಗೆಯಲಾಗಿದೆ. ಆಂಗ್ಲೋ ಇಂಡಿಯನ್ನರಿಗೆ ಈಗ ನಾಮನಿರ್ದೇಶನ ಮಾಡೋದಕ್ಕೆ ಅವಕಾಶ ಇಲ್ಲ. ಹೀಗಾಗಿ ಸಂಸತ್ತಿನ ಉಭಯ ಸದನಗಳಲ್ಲಿ ರಾಜ್ಯಸಭೆಯಲ್ಲಿ ಮಾತ್ರ ನಾಮನಿರ್ದೇಶಿತ ಸದಸ್ಯರಿದ್ದಾರೆ. ಅವರು ಇದರೊಳಗೆ ಭಾಗವಹಿಸೋದಿಲ್ಲ. ಅವರನ್ನು ಬಿಟ್ಟರೆ ಈಗ ಪ್ರಶ್ನೆ ಕೇಳೋನು ಹೀಗೆ ಕೇಳಬಹುದು ನಿಮಗೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ರಾಷ್ಟ್ರಪತಿಯವರ ಚುನಾವಣೆಯಲ್ಲಿ ಭಾಗವಹಿಸೋರು ಈ ಕೆಳಗಿನವರು: ರಾಜ್ಯಸಭೆಯ ಎಲ್ಲ ಸದಸ್ಯರು, ಲೋಕಸಭೆಯ ಎಲ್ಲ ಸದಸ್ಯರು. ಯಾವುದು ಸರಿಯಾಗಿದೆ ಅಂದರೆ ಆ ಹೇಳಿಕೆಗಳು ಅಂತ ಬಂದಾಗ ಲೋಕಸಭೆಯ ಎಲ್ಲ ಸದಸ್ಯರು ಕರೆಕ್ಟು, ಬಟ್ ರಾಜ್ಯಸಭೆಯ ಎಲ್ಲ ಸದಸ್ಯರು ಕರೆಕ್ಟ್ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಇವತ್ತಿಗೂ ನಾಮನಿರ್ದೇಶಿತ ಇದ್ದಾರೆ, ಲೋಕಸಭೆಯಲ್ಲಿ ನಾಮನಿರ್ದೇಶಿತ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಅದು ಸರಿಯಾಗಿರ್ತದೆ. ಓಕೆ, ಸೊ ಹೀಗೆ ಮಿತ್ರರೇ, ಇನ್ನೂ ಸಾಕಷ್ಟು ವಿಷಯಗಳನ್ನು ನಿಮ್ಮ ಜೊತೆ ನಾನು ಚರ್ಚೆ ಮಾಡುವ ಅಪೇಕ್ಷೆ ಉಳ್ಳವನಾಗಿದ್ದೇನೆ. ಆದರೆ ಗೊತ್ತಿರಲಿ, ಇವತ್ತು ಸ್ವಲ್ಪ ಆರಂಭ ಮಾಡೋಣ ಅಂತ ಹೇಳಿಬಿಟ್ಟು ಇಷ್ಟು ಪ್ರಶ್ನೆಗಳನ್ನು ತಂದಿದ್ದೇನೆ. ಸೊ ಇನ್ನು ಮುಂದೆ ನಾನು ಸರಾಸರಿ ಪ್ರತಿದಿನ ಯಾವಾಗಲಾದರೂ ಯೂಟ್ಯೂಬ್ನಲ್ಲಿ ಕ್ಲಾಸ್ ಮಾಡಿದರೆ ಈ ಒಂದು ವೇದಿಕೆ ಒಳಗೆ ಕನಿಷ್ಠ 10 ಪ್ರಶ್ನೆಗಳನ್ನು ಚರ್ಚಿಸಬೇಕು ಅಂತ ಅಂದ್ಕೊಂಡಿದ್ದೀನಿ ಮತ್ತು 10 ಪ್ರಶ್ನೆಗಳನ್ನು ಒಂದೇ ಚಾಪ್ಟರ್ ಮೇಲೆ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ತಾವು ಈ ಬಗ್ಗೆ ಏನಾದರೂ ಸಲಹೆ ಸೂಚನೆಗಳಿದ್ದರೆ ಕೊಟ್ಟರೂ ಕೂಡ ಅದನ್ನು ನಾನು ಪರಿಗಣಿಸ್ತೀನಿ ಅಂತ ಹೇಳ್ತಾ, ನೀವೆಲ್ಲ ಇಷ್ಟು ಪ್ರೀತಿಯಿಂದ ಬಂದು, ಹೌದು ಹೌದು ನೋಡೋಣ ಬ್ಲಿಂಕು, ಹಾಂ I will try, okay. So at least half an hour ಅಂತೂ ಪಕ್ಕ, ಹಾಫ್ ಆ್ಯನ್ ಅವರ್ ಅಂತೂ ನಿಮ್ಮ ಜೊತೆಗೆ ನಾನು ಕಳಿಬೇಕು ಅಂದ್ಕೊಂಡಿದ್ದೀನಿ. ಹಾಂ ಏ ಏ ಏ ಏ ಏ ಹಾಂ ಬ್ಯಾನ್ ಆಗಿಲ್ಲೋ ಯಪ್ಪ ಚಂದು, ಬ್ಯಾನ್ ಯಾಕಾಗ್ತದೆ? ನಾನೇ ಮಾಡೋದಕ್ಕಾಗಿಲ್ಲ, ಟೈಮ್ ಸಿಕ್ಕಿಲ್ಲ ನನಗೆ, ಹೀಗಾಗಿದೆ. ಓಕೆ, ಸೊ ಬ್ಯಾನ್ ಅಂದರೆ ಏನು ಅರ್ಥಪ್ಪ? ಏನಾದರೂ ತಪ್ಪು ಮಾಡಿದರೆ ಬ್ಯಾನ್ ಮಾಡ್ತಾರೆ, ನಾ ಏನು ಮಾಡಿದ್ದೀನಿ? ಓಕೆ, ಎಸ್, ಮಾಡೋಣ ಮಾಡೋಣ, right. Yes, thank you, thank you so much for joining with me. Enjoy your time, take care, good night friends. ನಿಮ್ಮ ಉಳಿದ ಮಿತ್ರರಿಗೂ ಕೂಡ ಇದರ ಬಗ್ಗೆ ತಿಳಿಸಿ. ಏನಪ್ಪ, ಆಗಲೇ ಹೇಳಿದ್ದೀನಿ ನಾನು, ಈ ಒಂದು ಸ್ಪರ್ಧಾ ಕನಸು ವೇದಿಕೆ ಒಳಗೆ 2025ರ TET ಪರೀಕ್ಷೆಗಾಗಿ ತರಬೇತಿ ಆರಂಭಗೊಂಡದ. ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರಾತೀನಿ, ನಾನು ಅಲ್ಲಿ 6ನೇ ತರಗತಿಯಿಂದ 10ನೇ ತರಗತಿವರೆಗಿನ ರಾಜ್ಯಶಾಸ್ತ್ರ ಮತ್ತು ಭಾರತದ ಸಂವಿಧಾನದ ಪಾಠಗಳು ಹಾಗೇನೇ ಅರ್ಥಶಾಸ್ತ್ರದ ಪಾಠಗಳನ್ನು ಬೋಧನೆ ಮಾಡ್ತಾ ಇದ್ದೀನಿ. ಜೊತೆಗೆ ಇದೇ ತೆರನಾಗಿ ಪ್ರಶ್ನೆಗಳನ್ನು ಕೂಡ ಅಲ್ಲಿ ಚರ್ಚೆ ಮಾಡ್ತೀನಿ. ಮತ್ತು ಇಲ್ಲಿ ಮಾಡಿದ್ದನ್ನ ಅಲ್ಲಿ ಮಾಡ್ತೀನಿ ಅಂತ ತಿಳ್ಕೊಬೇಡ್ರಿ, ಅಲ್ಲಿ ಮಾಡೋದ ಬೇರೆ ಮತ್ತು ಇಲ್ಲಿ ಮಾಡೋದ ಬೇರೆ. ಓಕೆ, ಸೊ ಇದು ನಿಮಗೆ ಶಾಂಪಲ್ ಇರಲಿ ಅಂತ ಇಷ್ಟು ಚರ್ಚೆಯನ್ನು ನಾನು ಮಾಡಿದ್ದೀನಿ. ಎಸ್ ಎಸ್ ಏಕಪ್ಪಾಜಿ, happy new year, <laughs> belated wishes, belated wishes. May God bless you, stay blessed Baba. Okay, yes, all the best. Thank you, thank you so much. Take care, good night friends.